ನಿಮ್ಮೆಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಇವತ್ತು ನಾನು ಪಾಲಕ್ ಸೊಪ್ಪು ಹಾಕಿ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪಿನ ಸಾಂಬಾರು ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾದರೆ ಹೇಗೆ ಮಾಡೋದು ಅಂತಂದು ಹೇಳಿ ನೋಡ್ಕೊಳ್ಳೋಣ ಬನ್ನಿ. ಬಿಸಿ ಬಿಸಿ ಅನ್ನದ ಮೇಲೆ ಬಿಸಿ ಬಿಸಿ ಸಾಂಬಾರು ಹಾಕ್ಕೊಂಡು ಈ ಚಳಿಗಾಲದಲ್ಲಿ ಉಣ್ಣೋಕ್ಕೆ ತುಂಬ ಚೆನ್ನಾಗಿರ್ತೈತಿ. ನಾನಿಲ್ಲಿ ಮೊದಲಿಗೆ ಒಂದು ಕುಕ್ಕರ್ ತಗೊಂಡು ಅದಕ್ಕೆ ನಾನು ಬೇಳೆ ಹಾಕೋತಿದ್ದೀನಿ. ನೀವು ನಿಮ್ಮ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿರಿ, ಆ ಅಳತೆಗೆ ಅನುಸಾರವಾಗಿ ತಗೋರಿ. ನಾನಿಲ್ಲಿ ಒಂದೂವರೆ ಅದು ಚಿಕ್ಕದು ಗ್ಲಾಸ್ ಹಾಕಿ ಇಟ್ಟಿದ್ದೀನಿ, ಅದರಲ್ಲಿ ಒಂದೂವರೆ ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ ನಾನು ಬೇಳೆನ. ಈಗ ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಎತ್ತಿಡ್ಕೋಬೇಕು. ಇಲ್ಲಿ ಪಾಲಕ್ ಸೊಪ್ಪನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ನೀರು ಕ್ಲಿಯರ್ ಆಗೋವರೆಗೂ ತೊಳೆದಿದ್ದೀನಿ. ಅಂದರೆ ಒಂದು ಎರಡು ಮೂರು ಸಲ ತೊಳೆದಿದ್ದೀನಿ. ಮಣ್ಣೆಲ್ಲ ಇರುತ್ತಲ್ಲ, ಮಣ್ಣೆಲ್ಲ ಹೋಗೋವರೆಗೂ ಕ್ಲಿಯರ್ ಅಂತಂದರೆ. ಈಗ ಪಾಲಕ್ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ, ಬೇಳೆ ತೊಳ್ಕೊಂಡಿದ್ದು ಕುಕ್ಕರಲ್ಲಿ. ಹಾಗೆ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಸಾರವಾಗಿ ಹಾಕೋ ಹಾಕೋರಿ. ನೀವು ಖಾರ ಬೇಕು ಸ್ಪೈಸಿ ತಿಂತೀರಿ ಅಂದರೆ ಜಾಸ್ತಿ ಹಾಕೋರಿ, ಮೀಡಿಯಮ್ ತಿಂತೀರಿ ಅಂದರೆ ಮೀಡಿಯಮ್ ಹಾಕೋರಿ. ಮತ್ತು ಹಾಗೆ ಟೊಮೊಟೊವನ್ನು ನಾನು ಇಲ್ಲಿ ತೊಳೆದ್ಬಿಟ್ಟು ಎರಡು ಪೀಸ್ ಕಟ್ ಮಾಡಿ, ಒಂದರಲ್ಲಿ ಎರಡು ಪೀಸ್ ಕಟ್ ಮಾಡಿ ಹಾಕ್ತಿದ್ದೀನಿ, ಚೆನ್ನಾಗಿ ಬೇಯುತ್ತೆ ಅಂತಂದು ಹೇಳಿ. ಇಲ್ಲಿ ನಾನು ಮೆಣಸಿನ್ಕಾಯಿ ಯಾಕೆ ಹಾಕ್ತಿದ್ದೀನಿ ಹಸಿಮೆಣ್ಸಿನ್ಕಾಯಿ ಅಂದರೆ, ಪಾಲಕ್ ಸೊಪ್ಪು ಹಾಕೋದ್ರಿಂದ ಗ್ರೀನ್ ಗ್ರೀನ್ ಇರುತ್ತಲ್ಲ, ಗ್ರೀನಿಶ್ ಆಗಿ ಕಾಣಲಿ ಸಾಂಬಾರು ಅಂತಂದು ಹೇಳಿ. ನಾವು ರೆಡ್ ಕಲರ್ ಮಾಡ್ಕೊಂಡು ತಿಂದೇ ತಿಂದಿರ್ತೀವಿ ಖಾರದ ಪುಡಿ ಹಾಕಿ. ಅದಕ್ಕೆ ಇದಕ್ಕೆ ಒಂದು ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಿಬಿಟ್ಟು ನಾನು ಸ್ಟವ್ ಆನ್ ಮಾಡಿಕೊಂಡು ಈಗ ಅದಕ್ಕೆ ಬೇಕಾಗಿರೋಷ್ಟು ನೀರನ್ನು ಹಾಕ್ಕೊಂಡು ಕುಕ್ಕರಿಗೆ ಬೇಯೋಕ್ಕೆ ಲಿಡ್ ಕ್ಲೋಸ್ ಮಾಡ್ತೀನಿ. ಈಗ ನಾನು ಮೂರು ವಿಶಿಲ್ ಕೂಗಿತ್ತು. ಈಗ ಪ್ರೆಷರ್ ತೆಗೆದುಬಿಟ್ಟು ಓಪನ್ ಮಾಡಿದೆ. ನೋಡಿರಿ, ಚೆನ್ನಾಗಿ ಹಣ್ಣಾಗಿ ಎಲ್ಲ ಬೆಂದಿದೆ. ಇದು ಸ್ಮ್ಯಾಸರ್ ತಗೊಂಡು ಸ್ಮ್ಯಾಸರ್ ಸಹಾಯದಿಂದ ಸಣ್ಣ ಚೆನ್ನಾಗಿ ಸ್ಮ್ಯಾಸ್ ಮಾಡ್ಕೊಳೋಣ. ಅಂದರೆ ಅದು ಪಾಲಕ್ ಸೊಪ್ಪು ಮತ್ತು ಬೇಳೆ ಎಲ್ಲ ಮತ್ತು ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಸ್ ಆಯ್ತಂದರೆ, ಹಸಿಮೆಣ್ಸಿನ್ಕಾಯಿ ಹಾಕಿರ್ತಾವಲ್ಲ ಅದು ಚೆನ್ನಾಗಿ ಸ್ಮ್ಯಾಸ್ ಆಯ್ತಂದರೆ ಅದರಲ್ಲಿರೋ ಖಾರ ಎಲ್ಲ ಇದರಲ್ಲಿ ಬಿಟ್ಟರೆ ಮತ್ತು ಸಾಂಬಾರು ಚೆನ್ನಾಗಿ ಟೇಸ್ಟ್ ಬರ್ತೈತಿ. ಈಗ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಬಿಟ್ಟು ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋತಿದ್ದೀನಿ. ಎಣ್ಣೆ ಕಾದ ತಕ್ಷಣ ನಾನಿಲ್ಲಿ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋತೀನಿ. ಸಾಸಿವೆ ಜೀರಿಗೆ ಚಟಪಟ ಅನ್ಬೇಕು. ಚಟಪಟ ಅಂದಮೇಲೆ ಬೆಳ್ಳುಳ್ಳಿನ ನಾನು ಮೊದಲೇ ಬೇಳೆ ಮಾಡಿಕೊಂಡು ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಜಜ್ಜಿಟ್ಕೊಂಡಿರೋ ಬೇಳೆನೂ ಬೆಳ್ಳುಳ್ಳಿ ಬೇಳೆನೂ ನಾನು ಹಾಕ್ಕೊಂಡೆ. ಹಾಗೆ ಕರಿಬೇವು ಕೂಡ ಒಂದು ಎಸಳು ಕರಿಬೇವನ್ನು ಕಟ್ ಮಾಡಿ ಹಾಕ್ಕೊಂಡೆ. ಗ್ರೀನ್ ಸಾಂಬಾರು ಮಕ್ಕಳಿಗೆ ಅಟ್ರಾಕ್ಷನ್ ಆಗಲಿ, ಮತ್ತು ಪಾಲಕಲ್ಲಿರೋ ವಿಟಮಿನ್ಸ್ ಎಲ್ಲ ಬಾಡಿ ಒಳಗೆ ಹೋಗಲಿ. ಹೇಗಾದರೂ ಸೊಪ್ಪುಗಳನ್ನ ಹೇಗಾದರೂ ತಿನ್ನೋಕೆ ಒಂದು ಐಡಿಯಾ ಮಾಡಬೇಕಲ್ಲ, ಈ ಥರದ್ದೆಲ್ಲ ಸಾಂಬಾರು ಅಥವಾ ಬೇರೆ ಬೇರೆ ಪರೋಟ ಅವೆಲ್ಲ ಮಾಡಿಬಿಟ್ಟು ವಿಟಮಿನ್ಸು ನಮಗೆ ಬಾಡಿ ಒಳಗೆ ಸೇರೋಕ್ಕೆ ಒಂದು ಏನಾದರೂ ಒಂದು ಐಡಿಯಾ ಮಾಡಿ ಅಡುಗೆ ಮಾಡ್ತಾ ಇರಬೇಕು ಫ್ರೆಂಡ್ಸ. ಅಂದರೆ ಮಾಡೋರಿಗೂ ಖುಷಿ, ತಿನ್ನೋರಿಗೂ ಖುಷಿ ಇರುತ್ತೆ. ಹಾಗೆ ನಾನು ಲಾಸ್ಟಲ್ಲಿ ಇಲ್ಲಿ ಹಿಂಗೆ ಹಾಕ್ತಾಯಿದ್ದೀನಿ ಒಗ್ಗರಣೆಲಿ, ಸ್ಟವ್ ಬಂದ್ ಮಾಡಿಬಿಟ್ಟು. ನೀವು ಇದು ಬೇಕಂದ್ರೆ ಹಾಕೋರಿ, ಇಲ್ಲಾಂದರೆ ಬಿಡಿರಿ, ಇದು ಆಪ್ಷನಲ್.
ಈಗ ಮ ನಾನು ಸ್ಮ್ಯಾಶ್ ಮಾಡಿಟ್ಟಿದ್ದ ಬೇಳೆ ಇದೆಯಲ್ಲ, ಅದನ್ನು ಈಗ ಇದಕ್ಕೆ ಹಾಕ್ಕೊಳ್ತೀನಿ ನಾನು ಒಗ್ಗರಣೆ ಕೊಟ್ಟಿದ್ದ ಪಾತ್ರೆಗೆ. ಇದು ಚೆನ್ನಾಗಿ ಹಾಕ್ಕೊಂಡು ಇದು ನಿಮ್ಮ ಲಿಕ್ವಿಡ್ ಇದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ತಳ್ಳಗೆ ಬೇಕಂದ್ರೆ ತಳ್ಳಗೆ ಹಾಕೋರಿ, ದಪ್ಪ ಬೇಕಂದ್ರೆ ದಪ್ಪ ಹಾಕೋರಿ. ಆ್ಯಕ್ಚುಲಿ ನಾನು ಈ ಸಾಂಬಾರು ಮಾಡ್ತಿರೋದಂದರೆ ರೊಟ್ಟಿ ಎಲ್ಲ ಉಳಿದಿತ್ತು, ಆ ರೊಟ್ಟಿಗೆಲ್ಲ ನಿನ್ನೆ ಮಾಡಿದ ರೊಟ್ಟಿ ಮಿಕ್ಕಿದ್ದಿತ್ತಲ್ಲ, ಅದಕ್ಕೆಲ್ಲ ಮೇಲ್ಗಡೆ ಹಾಕ್ಕೊಂಡು ತಿನ್ನೋಕ್ಕೆ ಒಂದು ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿ ಆಕತ್ತೆ, ನಾನು ದಪ್ಪನೇ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಅನ್ನಕ್ಕಂತೂ ಸಣ್ಣ ಚೆನ್ನಾಗಿರುತ್ತೆ ಈ ಸಾಂಬಾರು. ಇವಾಗ ಚೆನ್ನಾಗಿ ಪಳ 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 ಕುದೀತಾ ಇದೆ, ಹಾಗೆ ಸ್ಮೆಲ್ಲು ಕೂಡ ಘಮ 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 ಬರ್ತಾ ಇದೆ. ಈಗ ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿನ ಕಟ್ ಮಾಡಿಟ್ಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು ಹಾಕಿ ಕುದ್ದುಬಿಟ್ರೆ ಇಲ್ಲಿ ಪಾಲಕ್ ಸೊಪ್ಪಿನ ಸಾಂಬಾರು ರೆಡಿ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತಂದೇಳಿ. ನೀವೆಲ್ಲ ಪಾಲಕ್ ಸೊಪ್ಪನ್ನ ಯಾವ ಥರ ಯೂಸ್ ಮಾಡ್ತೀರಾ, ಸಾಂಬಾರು ಮಾಡ್ತೀರಾ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಇದು ಬಿಸಿ ಬಿಸಿ ಅನ್ನದೊಟ್ಟಿಗೆ ಭಾಳ ಚೆನ್ನಾಗಿತ್ತು. ನಾವೆಲ್ಲ ಟೇಸ್ಟ್ ಮಾಡಿ ನನ್ನ ಮಗಳು ತುಂಬ ಚೆನ್ನಾಗಿದೆ ಅಂತಂದೇ ಹೇಳಿದ್ಲು. ನಾವೆಲ್ಲ ಇದನ್ನು ಕಾಮನ್ನಾಗಿ ಮಾಡ್ತಾಯಿರ್ತೀವಿ ಫ್ರೆಂಡ್ಸ್, ನೀವು ಮಾಡ್ಕೊಂಡು ತಿಂದು ಹೇಗಿತ್ತು ಅಂತ ಹೇಳಿ. ನಾನಿಲ್ಲಿ ಬಿಸಿ ಬಿಸಿ ಅನ್ನದೊಂದಿಗೆ ಸರ್ವ್ ಮಾಡಿದೆ ಫ್ರೆಂಡ್ಸ್. ಅದ್ರ ಜೊತೆ ಒಂದು ಉಪ್ಪಿನಕಾಯಿ, ಈ ಥರ ಸಾಂಬಾರು ಇದ್ದುಬಿಟ್ರೆ ಮತ್ತು ಕೈಯಲ್ಲಿರೋ ಸ್ಮೆಲ್ಲು ಹೋಗಲ್ಲ, ತಿಂದಿರೋ ಟೇಸ್ಟೂ ಮರೆಯಂಗಿಲ್ಲ, ಹಾಗಿರುತ್ತೆ ಫ್ರೆಂಡ್ಸ. ನಿಜವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿಯನ್ನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.